ಸರ್, ಈಗ ನೀವು ದರ್ಶನ್ ಅವ್ರಿಗೆ ಅಭಿಮಾನಿ ಆಗೋದಕ್ಕೆ ಕಾರಣ ಏನು ಸರ್?
ಸರ್, ಅವರು ಯಾವುದೇ ಆಗಲಿ ಏನೇ ಆಗಲಿ ಡೈರೆಕ್ಟಾಗಿ ಮಾತಾಡ್ತಾರೆ ಸರ್.
D boss.
ಹಾಂ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ಹಿಂದೆ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಅದೇನಪ್ಪ ಅಂತಂದರೆ, ನಮ್ಮ ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ಹಯ್ಯಾಳ ಬಿ ಗ್ರಾಮದಲ್ಲಿ ನಮ್ಮ challenging star D boss Darshan sir ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯ ವಿಡಿಯೋ. ಸೊ ಈ ಒಂದು ಸಣ್ಣ ಹಳ್ಳಿಯಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ ಎರಡೆರಡು ಕಡೆ ನಮ್ಮ ದರ್ಶನ್ ಸರ್ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ್ರು. ಸೊ ಬನ್ನಿ, ಎರಡನೇ ವಿಡಿಯೋನ ನೋಡ್ಕೊಂಬರೋಣ.
ಹ್ಮ್ ಸರ್, ಎಲ್ಲ ಇಲ್ಲಿ ನೋಡಿ ಒಂದ್ಸಲ.
ಎಲ್ಲಾರು ನೋಡಿ ಹಂಗೆ ಹಚ್ಚಿ
ಹಾ.
ಫ್ರೆಶ್ ಕಾಣುತ್ತೆ, ಏ ಗಿಚ್ಚ ಕಾಣುತ್ತೆ.
ಏ ಹಂಗ ಹಾಕ್ಬೇಡ, ತೆಗಿ ಪರ್ಸ್
ಏನ್ ಕೇಳ್ರ ನಿಮ್ಗೆ.
Happy birthday to you, happy birthday to you, happy. ಹಾಕ್ತೀರಾ? ಹಾಕ್ರಿ. D boss. ಇರ್ಲಿ ಇರ್ಲಿ, ಆಯ್ತು.
ಇಡ್ರ ಅದ್ರ ನೆಕ್ಸ್ಟ್ ಹೇಳ್ರು ಕಟ್ ಮಾಡಾಗಿ ನಿಮ್ಮ ಕೋಡಿಗಳ.
ಆ ಟಾರ್ಚ್ ಆಫ್ ಮಾಡ್ರಿ, ಮೊಬೈಲ್ ಎಲ್ಲ ಇಟ್ಕೊಳ್ಳಿ. ಹಾ, ಓಕೆ ಸರ್.
ಆನೆ ಮಾಡಿಲ್ಲ, ಇವ ಆನೆ ಮಾಡಿಲ್ಲ ಅಣ್ಣ.
ಏನು ಬಂದಿಲ್ಲ.
ಅಲ್ಲ, ಆನೆ ಮಾಡಿಲ್ಲ ಅಣ್ಣ, ಇವ ಆನೆ ಮಾಡಿಲ್ಲ.
ವೀಡಿಯೋನ ಆನ್ ಮಾಡಿ ಮತ್ತೆ ಹಿಡ್ಕೊಂಡಿರ್ತೀನಿ. Boss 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 boss.
ತೊಗೊಳ್ಳಿ ತೊಗೊಳ್ರಿ.
ಏ ಬಾಲ ಮಾಲ್ ಏ ಬಾ ಬಾ ಬಡ ಬಡ ಬಾ.
ತಿನ್ ಬರ್ರಿ.
ಏ ಅದು ಕೊಟ್ಟೋದ್ರೆ
ನಿಂಗೆ ಹೋಗಿಲ್ಲ.
ಬಾ ಬಾ ಬಾ.
ಬರ್ರಿ ಬರ್ರಿ ಬರ್ರಿ
ಕೇಕ್ ತಗಡಿ ಬಾ ಅಂಕಲ್.
ಬಾ.
ಕೇಕ್ ಕೊಡ್ರ, ಕೇಕ್ ಕೊಡ್ರ, ಹುಡ್ರ ತಿನ್ಲಿ.
ಆಯ್ತು, ನೀ ಏನ್ ಹೇಳಕ್ ಹೋಗ್ಬೇಡ. ಆಯ್ತು, ಆತ ಸ್ವಲ್ಪ ಆತ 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 ಕ್ಯಾಮ್ರಾ ಬಂದ್ ಮಾಡಿ ಸಾಕು ಒಂದ್ ಐದ್ ನಿಮಿಷ.
ಅನ್ನದಾನ ಮಾಡಿಸ್ಬೇಕ್ರ ನೀವು, ಬರೀ ಕೇಕ್ ತಂದ್ರ ಎಂತ ಮನುಷ್ಯರ ಇದು ಮಾಡ್ತಾರಲ್ಲ ಅವ್ರು.
ಬರ್ರಿ ಅಂಕಲ್.
ಬರ್ರಿ ಬರ್ರಿ ಬರ್ರಿ.
ಸ್ವಲ್ಪ ಕಟ್ ಮಾಡ್ರ ನೀವು.
ಮುಂದಕ್ ಮುಂದಕ್ ಬಾ ಅಣ್ಣ, ಮುಂದಕ್ ಬಾ. ಓ boss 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 boss.
ಸ್ವಲ್ಪ ಬಿಡ. ಏ ನಾನು ಸ್ವಲ್ಪ ಬಿಡುತ್ತಾ ಅತ್ತ ಸ್ವಲ್ಪ ಕಿತ್ತ ಕಿತ್ತ.
ಏನ್
ಬಾಸ್ ಬಾಸ್ ಹೊರ ಕಡೆ boss boss.
ಬರ್ರಿ ಬರ್ರಿ.
Video sir, video ಇದು.
ಇಬ್ಬಿಬ್ಬರು ಬರ್ರಿ, ಇಬ್ಬಿಬ್ಬರು ಬರ್ರಿ ಹಂಗೆ.
ಬರ್ ಜಲ್ದಿ ಜಲ್ದಿ ಬರ್ಬೇಕು.
ಏ ಬರ್ರಿ ಸಕರೆ ಬಾ ಆಯ್ತು.
ಬಾ ಮಾ ಬಾ. ಸರ ಮ್ಯಾಮ್.
ಏ ಸಕ್ಕರೆ ಬಾ. ಏ ನಾ ಬರ್ರಿ.
ಬಾ ಬಾ ಬಾಲೆ ಬಾಲೆ.
ಯಾರು ತಾರ ಬ್ಯಾರೆ ತಾರ ಹುಡುಗರು ಹುಡುಗರು ತಾರ ಹುಡುಗರು.
ದೋಸ್ತ ದೋಸ್ತ ಬರ್ರಿ.
ಕೋಡಿ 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 ಹೋಗ್ರಿ.
ಏ ತಳ ಬಂದ್ರಲ್ಲ ಮೋನ ಎಲ್ಲ ಹುಡುಗರ
ಬರ್ರಿ ಯಾರು ಮೋನೆ ಏನ್ ಬಂದವ?
ಬರ್ರಿ. ಏ ಸಕ್ಕರೆ ಬಲೆ.
ಬಾಲೆ ಬಾಗ
ಏ ದೇವಪ್ಪ ತಿನ್ಸು.
ತಿನ್ನಲ್ಲ.
ಬರ, ನೀ ಬಂದಿಲ್ಲಲ್ಲ.
ಬಾ ನಾವು ಕೂಡಿ.
ಬರ್ರಿ,
ಏ ಬಾಲೆ ಹೋಳಿಗೆ.
ಆಯ್ತು, ಕೊಟ್ಟು ಬಿಡ ಆ ಕಡೆ.
ಏ ಇಲ್ಲಿ ಬಡೆ ಮಾತಾಡೋದ ತಡಿ, ಮಾತಾಡೋದಿನ.
ತಿನ್ರಿ ತಿನ್ರಿ, ಫೋಟೋ ಅಲ್ಲ ವಿಡಿಯೋ, ತಿನ್ರಿ, ಡೈರೆಕ್ಟ್ ಆಗಿ ತಿನ್ರಿ.
ಏ ಗೊತ್ತಾಗಲ್ಲ ನನಗೆ. ಬಾ ಬಾ. ಏ ಇಲ್ಲಿ ಬಾ.
ಆಟ
ಹಾ
ನೀ ಎಲ್ಲರಿಗೂ ಓಡಾಡ ನಮ್ ಟಿವಿ ಬರ್ತಾನ, ಟಿವಿ ಬರ್ತಾನ.
ನಿಂದ್ರಿಸ್ ತಡಿ.
ಏ ಒಲ್ಲೆ, ನೀ ಟಿವಿ ಬರ್ತಂತ ಹೇಳ, ನಿಮ್ಮ ಮನೆ ಟಿವಿ ಅದಲ್ಲ.
ಬಾ ಅದೇ ಶಿವಪ್ಪಣ ತಿನ್ಸ್ ನೀ ಆದಿ.
ಸರಿ ಸರಿ, ಆಯ್ತು ಆಯ್ತು.
ಏ ಇಲ್ಲ, ಮಲ್ಯ ತಿನ್ಸ್ರಿ, ಏ ಮಲ್ಯ ತಿನ್ಸ್ರಿ.
ಹೌದು, ಅಣ್ಣ.
ದೊಡ್ಡ ದೊಡ್ಡ ತಿನ್ಸ್ರ ಬರ್ರಿ ಯಾರು.
ಓ ಮಂದಿ ಬಾರ, ಓ ಮಂದಿ ಬಾ. ಏ ಶಿವಪ್ಪನ ತಿನ್ನ ಐತನಗ.
ಏ ತಿನ್ಸ್ರಿ, ಶಿವಪ್ಪಣ್ಣ ತಿನ್ಸ್ರಿ, ಶಿವಪ್ಪ ಮಗ.
ಪೆನ್ಸಿಲ್ ಬಂದ ಮತ್ತೆ ಬ್ಯಾಗ್ ಅದು.
ಎಲೆ ಮನೆ ನೀ ತಿನ್ಸ್ರಿ ನಿಮ್ಮ ಮಾವಾಗ.
ಏ ತಿಂದ್ರಲ್ಲ ದೀಪದ.
ಬಾರೋ ಸಾಕ್ರು.
ನಿಮ್ಮ ಮಾವ ತಿನ್ಸ್ರಿ ಮನೆ, ನಿಮ್ಮ ಮಾವ ತಿನ್ಸ್ರಿ.
ಏ ಮಾತಾಡೋ ಕೋಪ ಡಿ ಬಾಸನ್ ಬಗ್ಗೆ. ಓರೆ ಓರೆ ಓರೆ.
ಏ ಕುಂದ್ರ.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಅಯ್ಯಪ್ಪ ಅಂತ, ಹಯ್ಯಾಳ B, Shahapur taluk, Yadgir district sir.
Okay sir. Sir ಈಗ ಇಲ್ಲೊಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಿ, ಯಾರು ಬರ್ತ್ಡೇ ಸೆಲೆಬ್ರೇಷನ್?
ಸರ್ ನಮ್ಮ D boss sir.
D boss ಅವ್ರದ್ದು ಬರ್ತ್ಡೇ ಮಾಡ್ತಾ ಇದ್ದೀರಿ ಸರ್.
ಹೌದು ಸರ್.
ಓಕೆ ಸರ್, ಈಗ ನೀವು ಡಿ ಬಾಸ್ ಅವ್ರದ್ದು ಫಸ್ಟ್ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿದ್ದು ಯಾವುದು ಸರ್?
ಸರ್ ನಾವು ಫಸ್ಟಿಗೆ ನೋಡಿದ್ದು ಸರ್ ನಾವು ಇದು ಸರ್ ಕರಿಯ.
ಕರಿಯ ಫಿಲಮ್ ನೋಡಿದ್ರಿ ಸರ್.
ಹೌದು ಸರ್.
ಓಕೆ, ಆ ಒಂದು ಸಿನಿಮಾ ನೋಡಿ ನೀವು ಅವ್ರಿಗೆ ಅಭಿಮಾನಿ ಆಗಿದ್ರಿ.
ಅಭಿಮಾನಿ ಆಗಿದ್ದೀವಿ ಸರ್.
ಓಕೆ ಸರ್, ಇವತ್ತು ದರ್ಶನ್ ಸರ್ ಅವರ ಹುಟ್ಟುಹಬ್ಬದ ವಿಶೇಷವಾಗಿ ಡೆವಿಲ್ ಸಿನಿಮಾದ ಟೀಸರ್ ರಿಲೀಸ್ ಆಯ್ತು, ನೋಡಿದ್ರ ಸರ್?
ಹಾಂ, ನೋಡಿದೀವಲ್ಲ ಸರ್.
ಸರ್ ಹೆಂಗ ಅನ್ಸ್ತು ಸರ್ ನಿಮ್ಗೆ?
ಸರ್, ತುಂಬ ಚೆನ್ನಾಗಿದೆ. ಎಲ್ಲರೂ ಅಭಿಮಾನಿಗಳು ನೋಡ್ಬೇಕು ಸರ್. ಅವ್ರದ್ದು ಟೀಸರು ತುಂಬ ಚೆನ್ನಾಗಿದೆ ಸರ್.
ಸರ್, ಕಾಟೇರ ಸಿನಿಮಾ ನೋಡಿದ್ರಾ?
ಹಾಂ, ನೋಡಿದ್ದೀವಿ ಸರ್.
ಸರ್, ಇಷ್ಟ ಆಯ್ತಾ ಸಿನಿಮಾ?
ಓ, ತುಂಬ ಇಷ್ಟ ಆಯ್ತು ಸರ್.
ಹಾ, ಡಿ ಬಾಸ್ ಅಭಿಮಾನಿಗಳ ಪರವಾಗಿ ನಮ್ಮ ದರ್ಶನ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ನಿಮ್ಮ ಊರಿಂದ, ನಿಮ್ಮ ಗ್ರಾಮದ ಅಭಿಮಾನಿಗಳಿಂದ ಪರವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂದರೆ ಸರ್, ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಆಮೇಲೆ ದಾ ಅವರೆಲ್ಲ ತುಂಬ ಸಹಾಯ ಮಾಡ್ತಾರೆ. ಸ್ವಲ್ಪ ಚೆನ್ನಾಗಿ ಹಿಂಗೆ ಮುಂದುವರಿಸಲಿ, ನೂರು ವರ್ಷ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಆಸೆ ಆಶೀರ್ವಾದ ಮಾಡ್ತೀವಿ ಸರ್.
ಓಕೆ ಸರ್, ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ ಸರ್, ಧನ್ಯವಾದಗಳು sir.
ಹಾಂ, thank you sir, thank you.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಆದರ್ಶ್ ಸರ್, ಶಾಪುರ್ ತಾಲೂಕು, ಯಾದಗಿರಿ ಜಿಲ್ಲೆ ಸರ್.
ಯಾವ ಊರು sir?
I L B sir.
I L B sir. Sir, ಈಗ ನೀವು ದರ್ಶನ್ ಅವ್ರಿಗೆ ಅಭಿಮಾನಿ ಆಗೋದಕ್ಕೆ ಕಾರಣ ಏನು ಸರ್?
ಸರ್, ಅವರು ಯಾವುದೇ ಆಗಲಿ ಏನೇ ಆಗಲಿ ಡೈರೆಕ್ಟಾಗಿ ಮಾತಾಡ್ತಾರೆ ಸರ್. ಹಾಗೂ ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡ್ತಾರೆ. ಅವ್ರ ಪರ್ಸ್ನಾಲಿಟಿ ಚೆನ್ನಾಗಿದೆ ಹಾಗೂ ಅವ್ರ ಬಾಡಿ ಖಡಕ್ ಆಗಿದೆ.
ಓಕೆ ಸರ್. ಸರ್, ಈಗ ದರ್ಶನ್ ಸರ್ದು ಯಾವ ಸಿನಿಮಾ ನಿಮಗೆ ತುಂಬಾ ಇಷ್ಟ ಸರ್?
ಮಂಡ್ಯ ಸರ್.
ಮಂಡ್ಯ ಸಿನಿಮಾ ಇಷ್ಟ. ಎಷ್ಟೆಲ್ಲ ನೋಡಿದ್ರಿ ಸರ್ ನೀವು?
ಅದು ಒಂದು ಐದಾರು ಸಾರಿ ನೋಡಿದ್ದೀನಿ ಸರ್.
ಸರ್, ಈಗ ಇತ್ತೀಚೆಗೆ ಕಾಟೇರ ಸಿನಿಮಾ ಬಿಡುಗಡೆ ಆಗಿ ಸೂಪರ್ ಹಿಟ್ ಆಯ್ತು, ಆ ಸಿನಿಮಾ ನೋಡಿದ್ರ ಸರ್?
ಹಾಂ ಸರ್, ನೋಡಿದೆ ಸರ್.
ಓಕೆ, ಆ ಸಿನಿಮಾದಲ್ಲಿ ನಿಮಗೆ ಯಾವ ಒಂದು ಅಂಶ ತುಂಬಾ ಇಷ್ಟ ಆಯ್ತು ಸರ್?
ಅದರಲ್ಲಿ ಆ್ಯಕ್ಟಿಂಗ್ ಆಗಲಿ, ಫೈಟಿಂಗ್ ಆಗಲಿ, ಹಾಗೂ ಅವರು ರೈತರ ಪರ ಮಾತಾಡೋದಾಗಲಿ, ಹಾಗೂ ಅವರು ಕಂದಾಯದ ಬಗ್ಗೆ, ಭೂ ಭೂ ಕಂದಾಯದ ಬಗ್ಗೆ ಮಾತಾಡೋದಾಗಲಿ ಎಲ್ಲ ಇಷ್ಟ ಆಯಿತು ಸರ್.
ಓಕೆ ಸರ್. ಸರ್, ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thanks sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಿಂಗಣ್ಣರು.
ಹಿಂಗಣ್ಣ. ಯಾವ ಊರು ಸರ್ ನಿಮ್ಮದು?
ಹಯ್ಯಾಳ ಬಿ.
I L B. Okay sir, ಇವತ್ತು ದರ್ಶನ್ ಸರ್ ಅವರು ಬರ್ತಡೇ ಇದೆ, ಸೆಲೆಬ್ರೇಷನ್ ಎಲ್ಲ ಮಾಡಿದ್ದೀರಾ, ಹೆಂಗೆ ಅನಿಸ್ತಾ ಇದೆ ಸರ್ ನಿಮಗೆ?
ಖುಷಿ ಅನಿಸ್ತದೆ ಸರ್.
ಓಕೆ ಸರ್. ಸರ್, ನೀವು ದರ್ಶನ್ ಸರ್ ಅವರ ಅಭಿಮಾನಿ ಆಗೋದಕ್ಕೆ ಕಾರಣ ಸರ್?
ಸರ್, ಅವರು ಆ್ಯಕ್ಟಿಂಗು ಮತ್ತು ಅವ್ರ ಹೈಟು ಮತ್ತು ಅವರ ಒಂದು ರೈತರ ಬಗ್ಗೆ ಆಗಲಿ, ಈಗ ಮತ್ತು ಯಾವುದೇ ಬಗ್ಗೆ ಆಗಲಿ ಮುಂದುವರಿಯೋ ಅವರ ಗುಣ ನಮಗೆ ತುಂಬ ಇಷ್ಟ. ಮತ್ತು ಏನೋ ಹೇಳಕ್ಕೆ ಇದಾಗ್ತಿಲ್ಲ, ಆದರೆ ಸ್ವಲ್ಪ ಏನೋ ಒಂದು ಆ್ಯಕ್ಟಿಂಗ್ ಬಗ್ಗೆ ಕಾಟೇರ ಫಿಲಿಮ್ದಾಗ ನೋಡ್ಬೇಕಾದ್ರೆ ರೈತರ ಬಗ್ಗೆದಾಗ ಮಾತಾಡಿದ್ದು, ಮತ್ತು ಲಾಸ್ಟ್ ಒಲೆಮಾರಿ ಜಾತ್ರೆಯಲ್ಲಿ ಅದು ಒಂಥರ ಸೀನು, ಮತ್ತು ಲಾಸ್ಟ್ ಫೈಟ್ ಅದೊಂದು, ಮತ್ತು ನೂರ ಎಂಟು ಜನ ಅದೊಂದು ಬಾವಿ ತೋಡಿದ್ದು ಫೈಟು ತುಂಬ ಇಷ್ಟ ಆಗಿದೆ ಸರ್.
ಓಕೆ ಹಾಂ ಫೈಟ್ ಸರ್. ಸರ್, ಅವ್ರದ್ದು ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ ಸರ್?
ಅವ್ರದ್ದು ನಮಗೆ ಭಾಳ ಇಷ್ಟ ಅಂದರೆ ಅಯ್ಯ.
ಅಯ್ಯ ಸಿನಿಮಾ ಭಾಳ ಇಷ್ಟ ಸರ್.
ಹಾಂ, ಫಸ್ಟ್ ಏ ಭಾಳ ಸಲ ನೋಡಿದ್ದೇವೆ ಸರ್, ತುಂಬ ಸಲ ನೋಡಿದೆವು.
ಎಷ್ಟೆಲ್ಲ ನೋಡಿದಿರಿ ಸರ್? ಹೌದು
ಫೋನ್ಯಾಗ ನೋಡಿದ್ದೇವೆ, ಥಿಯೇಟ್ರ್ದಾಗೂ ಹೋಗಿ ನೋಡಿದ್ದೆವು.
ಸರ್, ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thanks sir.